ಕೆಡಿಯಲ್ಲಿ ಸತ್ಯವತಿಯಾಗಿ ಬರ್ತಾ ಇದ್ದೀನಿ.
ಇದು ಪ್ರೀತಿ ಅಂತ ಅಂದ್ರೆ ma'am, so sweet.
See, I am Karnataka ಹುಡುಗಿ, ಸೊ I speak Tulu. ಎಂಕ್ ತುಳು ಬರ್ಪುಂಡು, ಕನ್ನಡ ಆತ್ ಎಡ್ಡೆಡ್ ಬರ್ಪುಜಿ.
ಒಂತೆ ಒಂತೆ ತುಳುಟು ಪಾತಿರ್ಲೆ ಮ್ಯಾಮ್.
ತುಳು ಅರ್ಥ ಆಪುಂಡ?
ಅರ್ಥ ಆಪುಂಡು.
ಕೆಡಿಡು ಮಾತಲ ಉಂಡು, ಎಮೋಷನ್ ಉಂಡು, ಆಕ್ಷನ್ ಉಂಡು, ಲವ್ ಉಂಡು, ಸ್ಟಾರ್ಸ್ ಉಲ್ಲರ್, ಮಾತೆರ್ಲ ಉಲ್ಲೇರು, ಪ್ರೀತಿ ಉಂಡು. ಪ್ರೇಮ್ ಸರ್ ಬಾರಿ ಪ್ರೀತಿ ಒಂದು ಫಿಲ್ಮ್ ಮಲ್ತದೇರು. ಅಂಡ್ ಯಾನ್ ಹೋಪ್ ಮಲ್ಪೆ ಒಂದು ಬಾರಿ ಮಲ್ಲ ಸಕ್ಸಸ್ ಆವಡು. ಅಂಡ್ ಇರ್ನ ಪ್ರೀತಿ ಬೋಡು. And you've always, always supported all the work I have done. Please support us in this film again. Thank you very much.
ಅರೆ, ನಾನು I am a Mangalorean and I must say we ಮ್ಯಾಂಗ್ಳೂರಿಯನ್ಸ್ಗೆ Shilpa ma'am is a big pride. Ma'am, here you are known as, in KD era, you are known as Satyavati, but in Karnataka you are fondly known as Chandu ma'am. Chandu.
Thanks to him.
Chandu.
<laughs>
ಎಲ್ಲರೂ ಒಂದ್ಸಲಿ ಚಂಡು ಅಲ್ಲಿ ನೋಡೋಣ. <laughs> ಆ ಚಂಡು ಅಂದಾಗ ಮ್ಯಾಮ್ ಎಕ್ಸ್ಪ್ರೆಷನ್ಸ್ ಇರ್ಬೋದು. ಸೊ ಚಂಡು ಇಲ್ಲಿದ್ದಾರೆ. ಇದು KD teaser ನನಗ್ ಗೊತ್ತು. ಪ್ರೇಮ್ ಸರ್, ನಿಮ್ ಪರ್ಮಿಷನ್ ತಗೊಂಡು ಒಂದು ಜಲಕ್ದು ಒಂದು ಹಾಡೇನಾದ್ರೂ ನಮ್ದು ನೆನಪಿನ ಹಾಡ್ ಹಾಕ್ಸ್ಬಿಡೋದ ಸರ್? ಬಂಗಾರದಿಂದ ಬಣ್ಣಾನ ತಂದ. Ma'am is wearing sari.
I'll kill him. They're killing KD.
ಏಯ್, song please, come on, come on, come on, let's hear it for Ravi sir and Shilpa ma'am.
<laughs> ಬೇಡ ಯಾ.
ಏಯ್, ಬಂಗಾರದಿಂದ. Ma'am, I take the mic. Shiva Shiva ಭಕ್ತರು, ಅದಕ್ಕೆ ಶಿವ ಶಿವ ಸಾಂಗ್ ಹಾಕ್ತಾ ಇದಾರೆ ಅಂತ ಹೇಳಿ. ಯಾಕಂದ್ರೆ ನಮ್ಗೆ ಈ ತರ ಆಪರ್ಚುನಿಟಿ ಮತ್ತೆ ಮತ್ತೆ ಸಿಗೋದಿಲ್ಲ. We don't get this opportunity where we can see Ravi sir and Shilpa ma'am together on stage.
ಯಾವ ಸಿನಿಮಾ ಕಥೆನೇ ಬದಲಾಗ್ಬಿಡ್ತಿದ್ ನೋಡಿದ್ರೆ.
ಬರಲ್ಲ, ಏನು ಬದಲಾಗಲ್ಲ, ಏನು.
ಸಿನಿಮಾದಲ್ಲಿ ನಾನು ಅವ್ರ ಮುಖ ಮುಖನೂ ನೋಡಿಲ್ಲ.
ಹೇಳ್ಬಿಟ್ರಿ ನೀವ್ ಇವಾಗ.
ಈಗಿದೆ ಅವನಿಗೆ ಒಂದ್ ಜೋಡಿ ಇಲ್ಲ, ಏನು ಇಲ್ಲ.
ಹೇಳ್ಬಿಟ್ರಿ.
ನೀವು ಒಳ್ಳೆ ಕತೆ ಆಯ್ತು ನನಗೆ. ಹಳೆ ನೀನ್ ಕರ್ಕೊಂಡು ಹಂಗ ಅಲ್ಲಿ ಕೊಡ್ತೀರ.
What you said.
He said, he revealed it. He revealed it that you don't face each other.
ನನ್ ಜೋಡಿ ಎಲ್ಲ ಬರೀ ಇವನೇ. ಅದರಲ್ಲೂ ಇವನು ಬೈಯೋದೆ. ಹಲೋ, ಇವನು ಬೈಯೋದೆ ನನ್ನ ಕಥೆಯಲ್ಲಿ. ಬೈಯೋದೆ ಪಂಚ ಗಿಂಚೆಲ್ಲ ಬೇರೆ ಕಿತ್ತಾಕ್ಬಿಡ್ತಾನೆ. ಅವನ್ಗೆ ಅದೇನು ಆಸೆ, ನನ್ ಪಂಚ ಕಿತ್ತಾಕೊಳ್ಳೋ ಆಸೆ ಅವನ್ದು. ನೀವು ಬಂದ್ಬಿಟ್ಟು ಜೋಡಿ ಆಡು ಅಂತೀರಾ. ಅವ್ರು ವಿಲ್ಲನ್ ಅವಾಗ ಅದ್ ಹೇಳಂಗಿಲ್ಲ, ಅವರೇ ಬೇರೆ ನಾನೇ ಬೇರೆ
We didn't.
He revealed, ma'am, that you guys are
ಕಥೆಯಲ್ಲಿ.
We never faced each other because he was my hero and he was the director.
not.
And like I said, he was one and all. He was the DOP also, he was director also, action director, dupe. So he would set the shot up, and the assistant director obviously would tell me the lines and everything. And he'd be screaming, and then suddenly it's a romantic scene. Action!
I'm like, there's no emotion. He would be, and then suddenly, cut. Okay. <laughs> So, I mean, I worked like that with him. So it was too comical. And he just,
ಅಯ್ಯಯ್ಯೋ Ravi sir, KD no romance or there is romance?
yes, there is. <laughs>
ಇವ್ರು ಅಲ್ಲ, ನಂಗೆ ರವಿ ಸರ್ನ ಆ ಜಿಗದ್ಕೊಂಡು ಸರ್ ಹೆಂಗ್ ಸರ್ ಯುವಕರ ಹೆಂಗ್ ಸರ್ ಆ ಸ್ಟೈಲ್ ಬಗ್ಗೆ ಮಾತಾಡಿ ಸರ್, ನೀವು ನಿಮ್ಮ KD style ಬಗ್ಗೆ ಮಾತಾಡಿ sir.
First of all KD ಏನ್ ಗೊತ್ತಾ, KD ಅಂದ್ರೆ ಏನು ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ಲ ನಾವೆಲ್ಲರೂ.
ಹೌದು.
KD ಅಂದ್ರೆ ಫಸ್ಟ್ ಬರ ನಿನ್ನ ಅಲ್ಲಿ ಕೂತ್ಕೊಂಡಿರ್ತಾರೆ. ಯಾ ಇವನು ನೋಡಿ ಎಲ್ಲಾರು ಯಾಮಾರ್ತಾರೆ ಆ್ಯಕ್ಚುಲಾಗಿ. ಈ ಮುಖ ನೋಡು, ಯಾವಾಗಲೂ ನಗ್ತಾ ಇರುತ್ತೆ, ಸೌಮ್ಯವಾಗಿ ವಿನಯವಾಗಿರ್ತಾನೆ. ಆ್ಯಕ್ಚುಲಾಗಿ ಇದು ನಿಜವಾದ ಫೇಸ್ ಇದು ಅಲ್ಲ ಅವನು, ಇದು ಆ್ಯಕ್ಚುಲ್ face ಅಲ್ಲ.
This is not the real face of Prem sir,
ತುಂಬ ಕಷ್ಟ ಆ್ಯಕ್ಚುಲ್ ಆ ಥರ ಬದುಕೋದು ಕಷ್ಟ, ಆ ಥರ ಇರೋದು ಕೂಡ ಕಷ್ಟ. ಆದರೆ ಇವನ ಒಳಗೆ ಒಬ್ಬ ಚಮತ್ಕಾರ ಇದ್ದಾನೆ.
the magician.
ಅದು ಯಾವಾಗಲೂ ಪರ್ದೆನ ದೊಡ್ಡದಾಗಿ ಆಸೆ ಕನಸೆಲ್ಲ ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನ ಹಿಂಗೆ ತರಬೇಕು ಅನ್ನೋದು ಒಂದು ಹಠ ಇಟ್ಕೊಂಡು ಓಡಾಡ್ತಾನಲ್ಲ, ಅದು ಈ ಪ್ರೇಮ್. ಆಮೇಲೆ ಈ ಸಿನಿಮಾ KD ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು, ಧೈರ್ಯ, ಆಸೆ, ಕನಸು, ಕಲಾವಿದರ ದಂಡೆ, ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಮಾಡಿದ್ರೆ ಇವತ್ತು ಅನ್ಸೋದು ನಮಗೆ ಇದು ನಮ್ಮ ಗರ್ವ ಸರ್. ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮ್ಗೆ ನಮ್ಮ ಗರ್ವ. ಆಮೇಲೆ KVN productions ಅಂದರೆ ನಮಗೊಂದು ಗರ್ವ ಸರ್. ನಮ್ಮಲ್ಲಿ ಇದ್ದೀರಾ ನೀವು ಅನ್ನೋದು ನಮಗೊಂದು ಸಂತೋಷ. We are proud and it's our pride sir. KVN Productions ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗಿ ಯೋಚನೆ ಮಾಡ್ಬೋದು ಅನ್ನೋ ಒಂದು ಹೋಪ್ಸ್ ಕೊಟ್ಟಿದ್ದೀರಾ ನೀವು, ನಂಬಿಕೆ ಕೊಟ್ಟಿದ್ದೀರಾ. And we are salute to you sir. ಎಲ್ಲರನ್ನೂ ಸೇರಿಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ. ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು, ಇಷ್ಟೇ ಬಡ್ಜೆಟು, ಇಷ್ಟಲ್ಲಿ ಮುಗಿಬೇಕು ಅನ್ನೋದು.
ನಿಜ.
ಅದಿಲ್ಲ ತಲೆಯಲ್ಲಿ, ಅದಿದ್ದರೆ ಕನಸು ಕಾಣೋಕ್ಕಾಗಲ್ಲ ಫಸ್ಟು. ಆ ಥರ ನನಗೆ ನಮ್ಮ ಅಪ್ಪ ಇದ್ದರು. ಅಂದರೆ ಬಡ್ಜೆಟ್ ಅನ್ನೋದೇ ಗೊತ್ತಿರೋದಿಲ್ಲ ನಂಗೆ. ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದವ್ ನಾನು. ಈ ಸಿನಿಮಾ ಶುರು ಮಾಡಿದಾಗಲೂ ನಮ್ಗೆ ಅನ್ಸಿದ್ದಷ್ಟೇ. ಆಮೇಲೆ ಇನ್ನೊಂದು ಮೇಯ್ನಾಗಿ ಏನು ಗೊತ್ತಾ, ಯಾರಿಗೂ ಗೊತ್ತಿಲ್ದಿರೋದು, dhruva sarja ಯಾವುದೇ ಸಿನಿಮಾದಲ್ಲಿದ್ರು ಅದು 3 ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ. ಅದು ಹೆಂಗೋ 3 ವರ್ಷ ತಗೊಂಡ್ಬಿಡುತ್ತೆ, ಕರೆಕ್ಟಾ? ಅದು ನೀನು ಫಸ್ಟಿಂದ ಪ್ಲಾಟ್ಫಾರ್ಮ್ ಹಾಕೊಂಡ್ಬಂದಿರೋದು ಹಂಗೆ. ನೀನು ಯಾವ ಸಿನಿಮಾ ಮಾಡಿದ್ರೆ 3 ವರ್ಷಕ್ಕೆ ಒಂದು ಸಿನಿಮಾ ಮಾಡೋ ಅಭ್ಯಾಸ ಅವ್ನಿಗೆ, ಕರೆಕ್ಟಾ? ಹೇಳ್ಬಾರ್ದು ಇವೆಲ್ಲ ಅಲ್ಲ, ಬಟ್ ನನಗೆ ಅದು ಬಾಯಿ ಸುಮ್ಮನೆ ಇರಲ್ಲ.
ನೀವೆಲ್ಲ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಇಲ್ಲ ಹೇಳ್ಬೋದಾ ಇದು ಅಂತ.
ಅವ್ರು ಏನೇ ಹೇಳಿದ್ರು ನಮ್ಗೆ ಆಶೀರ್ವಾದನೆ. ಅವ್ರು ಏನೇ ಹೇಳಿದ್ರು. ಆಮೇಲೆ ನಾನು ಅವಾಗ್ಲೇ ಹೇಳಿದೆ, ನಾನು ನಿಮ್ಗೆ ಯಾರಿಗೋ ಹೇಳ್ತಿದ್ದೆ, ಅವ್ರು ಪ್ರತಿ ಒಂದು ಶಾರ್ಟು, ಪ್ರತಿ ಒಂದು ಸಾಂಗ್ ಲೈನು, ಪ್ರತಿ ಒಂದು ಇದು, ನಾನು ಏನೋ ಹೇಳ್ತೀವಲ್ಲ, ಯಾವ್ದೋ ಒಂದು ಕೂದಲು ಅದಕ್ಕೂ ಸಮ ಅಲ್ಲ ನಾವ್ ಯಾರೂನು ಅವ್ರಿಗೆ.
ಒಂದು ನನಗೆ ಪ್ರೇಮಿ ಸಿನಿಮಾಗೆ ಸರ್, ವೆಂಕಟ್ ಅವ್ರು ನಿಮಗೆ ಗೊತ್ತಿರಲಿ ಇದು, ನನ್ನ ಗೆಟಪ್ ಮಾಡೋದಕ್ಕೆ 15 ಜನ 10 ದಿನ ನಮ್ಮ ಮನೆಗೆ ಬಂದಿದ್ದಾರೆ.
ಕರೆಕ್ಟ್.
ಎಸ್ ಸರಿ ಸರ್, 10 ಡೇಸು ಸಿನಿಮಾಲಿ ಆ್ಯಕ್ಟ್ ಮಾಡೋದು 6 ಡೇಸು.
ಬರೀ ನನ್ನ ವಿಗ್ಗಿನ ಜುಟ್ಟು ಸರಿ ಮಾಡಕ್ಕೆ ಇವನು ಇದು ಹಿಂಗ್ ಬರ್ಬೇಕು, ಛತ್ ವಿಗ್ ಚೇಂಜ್. ನೆಕ್ಸ್ಟ್ ಅದೇ ವಿಗ್ ಬರ್ತಾ ಇದೆ ನನಗೆ. 6 ದಿವಸ ಅದೇ ವಿಗ್ಗೆ ಬಂದಿರೋದು. ಒಂದು ಕೂದಲು ತೆಗ್ದಿರ್ತಾನೆ ಅವನು ಅಷ್ಟೇ. ಆ ಥರ ಸಿನಿಮಾ ಮಾಡಿದ್ದು.
ಪರ್ಫೆಕ್ಷನಿಸ್ಟ್.
ಆಮೇಲೆ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.